ಕರ್ನಾಟಕದ ಅತ್ತಿಗೆಯಲ್ಲಿ ಶ್ರೀಮಂತ ಸೀಯನಾರೆಂದು ಗುಡ್ಡದ ಎತ್ತರಕ್ಕೆ ಹಣಗಳಿಸಿ ಕುಬೇರನಾಗಿ ನಿಂತಿರುವ ಕಾರ್ತಿಕ, ಏ ನೀನು ಗಳಿಸಿದ ಸಿರಿ ಸಂಪತ್ತೆಲ್ಲ ಗಂಡು ಕಲಿ ಈ ನಾಗನ ಸೇಡೆಂಬ ಸಿಡಿಲಿನ ವರ್ತಕ್ಕೆ ಚಿಕ್ಕು ನುಚ್ಚು ನೂರಾಗಿ ಹೋಯಿತು. ಅರ್ಥ ಇಂದಿನಿಂದ ನೀನು ಬೀದಿಯ ಭಿಕ್ಷಕ. ಯಾರಿಂದ? ಈ ಕಿಲ್ಲರ್ ನಾಗನಿಂದ.
ನನ್ನ ಮಗನೇ, ನಿಲ್ಲು. ಹುಲಿ ಅಂತಿರುವ ಈ ಕಾರ್ತಿಕನ ಮನೆಗೆ ನುಗ್ಗಿ ಹಣ ದೋಚಿಕೊಂಡು ಹೋಗುವಷ್ಟು ಧೈರ್ಯ ಬಂದಿದೆ ನಿನಗೆ?
ಏ ಕಾರ್ತಿಕ, ಇದು ನಿನ್ನ ಮನೆಯಾದರೆ ಇಂಟರ್ನ್ಯಾಷನಲ್ ಟೆರರಿಸ್ಟ್ ಮನೆಯಾದರೆ ಹಸಿರು ಹೆಬ್ಬುಲಿಯಂತೆ ನುಗ್ಗಿ ಕೈಗೆ ಸಿಕ್ಕಿದ್ದನ್ನೇ ಕತ್ತರಿಸಿ ಕಣ್ಣಿಗೆ ಕಂಡಿದ್ದನ್ನು ದೋಚಿಕೊಂಡು ಹೋಗುವುದೇ ಈ ನಾಗನ ಹುಟ್ಟುಗುಣ.
ಏ ಹುಟ್ಟುಗುಣವೆಂದು ಸಿಕ್ಕ ಸಿಕ್ಕವರ ಮನೆಗೆ ನುಗ್ಗಿ ಕೈಗೆ ಸಿಕ್ಕವರನ್ನು ಕತ್ತರಿಸಿ ಕಣ್ಣತ್ತನ್ನು ದೋಚಿಕೊಂಡು ಹೋಗುವುದಕ್ಕೆ ಇದನ್ನೇನು ನಿಮ್ಮಪ್ಪನ ಮನೆಯನ್ನು ತಿಳಿದವನಲೇ ಕತ್ತೆ ನನ್ನ ಮಗನೇ?
ಅಷ್ಟೇ ಅಲ್ಲವೇ ಕುತ್ತೆ, ಕಂಡ ಕಂಡ ಬಡವರ ಆಸ್ತಿ ಕಸಿದುಕೊಂಡು ಮೆರೆಯುತ್ತಿರುವ ನಿಮ್ಮಂತರ ನಿಮ್ಮಂತವರ ಕತ್ತನ್ನು ಕತ್ತರಿಸಿ ಶಿವನ ಪಾದಕ್ಕೆ ಪಾರ್ಸಲ್ ಮಾಡುವ ಕರೆಯಿಂದ ಸಿಡಿದು ಬಂದ ಮಿಡಿ ನಾಗರ ನಾನು.
ಮಿಡಿನಾಗರ ನೂರ ಹತ್ತು ಹಳ್ಳಿಗಳಿಗೆ ಈ ಕಾರ್ತಿಕನೇ ಪುಂಡ ಪುರುಷನಾಗಿರುವಾಗ ಈ ಕಾರ್ತಿಕನಿಗೆ ನುಡಿನಾಗರನೆಂದು ಎದಕ್ಕೆ ತೋರಿಸೋಣ ಬಡ ಕುಂದ್ರೆ?
ಪುಂಡ ಪುರುಷ, ನಿಮ್ಮ ಅಂತ ನೂರ ಹತ್ತು ಹಳ್ಳಿಗಳಿಗೆ ಪುಂಡ ಪುರುಷನ ಸತ್ತನ್ನಡಿಸುವ ಗಂಡು ಹುಲಿಗಳ ಗಂಡ ಈ ನಾಗ. ನೋಡು, ಸುಮ್ಮನೆ ಈ ನಾಗನ ತಾಳ್ಮೆ ಬಗ್ಗೆ ಪರಿಚಯ ಬೇಡ. ಈ ನಾಗ ಒಮ್ಮೆ ತಾಳ್ಮೆ ಕಳೆದುಕೊಂಡು ತಲವಾರು ಎತ್ತಿದರೆ ವೈರಿಗಳ ರಕ್ತ ಕಾಣದೆ ಎಂದು ತಲವಾರು ಮಾತ್ರ ಕೆಳಗಿಳಿಸಲ್ಲ. ನನ್ನ ದಾರಿಗೆ ನೀನು ಅಡ್ಡ ಬಂದು ನಿನ್ನ ಗುಂಡ ಕಳೆದುಕೊಳ್ಳಬೇಡ. ಇದು ಈ ನಾಗ ಕೊಡುವ ಲಾಸ್ಟ್ ವಾರ್ನಿಂಗ್.
ಲಾಸ್ಟ್ ವಾರ್ನಿಂಗ್. ಈ ಕಾರ್ತಿಕನೇ ವಾರ್ನಿಂಗ್ ಮಾಡುವ ಪುಂಡ ಪುರುಷ ಇನ್ನು ಯಾವನು ಹುಟ್ಟಿಲ್ಲ ಈ ಪೃಥ್ವಿಯಲ್ಲಿ. ತಪ್ಪಿ ತಪ್ಪಿ ನೀನು ಹುಟ್ಟಿರ ಆದರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ.
ಏ ಈ ನಾಗನ ಪ್ರಾಣ, ಏ ಈ ನಾಗನ ಪ್ರಾಣ ತೆಗೆಯಲು ಈ ಸೃಷ್ಟಿಯಲ್ಲಿ ಇನ್ನು ಯಾವನು ಹುಟ್ಟಿಲ್ಲ. ಅಂದ ಮೇಲೆ ಈ ನಾಗನ ಪ್ರಾಣ ತೆಗೆಯಲು ಬಂದ ಯಾವ ಧರ್ಮ ಬಂದರೂ ಕೂಡ ಆ ಯಮಧರ್ಮನ ತಲೆ ಕಡಿದು ಅವರ ರಕ್ತ ಕುಡಿದು ಬರುತ್ತಿರುವ ಈ ಯಮದು ಕಿಲ್ಲರ್ ನಾಗ. ಈ ನಾಗನೆಂದರೆ ದೇವ ದೇವತೆಗಳ ಗಜ ಗಜನೆ ನಡುಗುತ್ತಿರುವಾಗ ಹತ್ತಾರು ಶ್ರೀಮಂತ ಕೂಸು ನೀನ್ ಯಾವ ಲೆಕ್ಕಲೇ ಈ ನಾಗನಿಗೆ?
ಏ ನಾಗ! ಅಂದು ದುಬೈ ಬ್ಯಾಂಕಿನಿಂದ ಹಣ ತರುತ್ತಿರುವ ನನ್ನ ಕಡೆಯವನಾದ ಕಿರಾತಕನ ತಲೆ ಕಡಿದು ಹಣ ದೋಚಿಕೊಂಡು ಹೋಗಿದ್ದಲ್ಲದೆ ಎಂದು ನನ್ನ ಮನೆಗೆ ನುಗ್ಗಿ ಕಳ್ಳತನದ ವೇಷ ಹಾಕಿ ನನ್ನ ಮನೆಗೆ ನುಗ್ಗಿ ಹಣ ದೋಚಿಕೊಂಡು ಹೊರಟಿವೆ ಎಂದಾಗ ನೀನು ಭೂಗತ ಲೋಕದ ಯಮದೂತಿಲ್ಲ ನಾಗನೇ ನಿಜ. ಆದರೆ ನಮ್ಮಂತ ಶ್ರೀಮಂತರನ್ನು ಎದುರಾಗಿಕೊಂಡು ನೆಗೆದು ಬಿದ್ದು ಸಾಯಿಬರಲೇ ಹುಚ್ಚ ನನ್ನ ಮಗನೇ.
ಹುಚ್ಚಲ್ಲದೆ ಬಚ್ಚ. ಇವನು ಕಿಚ್ಚ. ಕಿಚ್ಚ ಅಂದರೆ ಬೆಂಕಿ, ಬೆಂಕಿಯ ಆ ಮೂರ ಬೆಂಕಿ ಅಂದರೆ ಇನ್ನೊಂದು ರೂಪವೇ ಆ ಸೂರ್ಯ. ಆ ಸೂರ್ಯನ ಮೂರನೇ ಅವತಾರವೇ ಈ ನಾಗ.
ನಾಗ ಕಂಡ ಕಂಡವರ ಹಣ ಕಸಿದುಕೊಂಡು ಹೋಗಿ ಶ್ರೀಮಂತರಾಗಬೇಕೆಂಬ ಆಸೆ ಇದ್ದರೆ ಬಗಳು ಮಗನೇ, ಲಕ್ಷ ಎರಡು ಲಕ್ಷ ಬಿಸಾಕಿ ಬಿಡುತ್ತೇನೆ.
ಶ್ರೀಮಂತನಾಗಬೇಕೆಂಬ ಆಸೆ ನನಗಿದ್ದರೆ ಕಾರ್ತಿಕ ಚಿಟಿಕೆ ಚಿಟಿಕೆ ಹೊಡೆದರೆ ಕುಬೇರನಾಗಬಲ್ಲ. ಆದರೆ ಶ್ರೀಮಂತನಾಗಬೇಕೆಂಬ ದುರಾಲೋಚನೆ ನನಗಿಲ್ಲ. ಬಡವರಲ್ಲಿ ಬಡವನಾಗಿ ಬಡವರ ಬಾಳಿನಲ್ಲಿ ಭಾಗಿಯಾಗಿ ಬಾಳಬೇಕೆಂಬುದೇ ಈ ಬಹದ್ದೂರನ ಗುರಿ.
ಶ್ರೀಮಂತಿಕೆ ಆಗಬೇಕೆಂಬ ಆಸೆ ನಿನಗೆಲ್ಲದಿದ್ದರೆ ಹಾಗಾದರೆ ಈ ಹಣವನ್ನು ತೆಗೆದುಕೊಂಡೋಗಿ ಏನು ಮಾಡುತ್ತಿರುವೆ?
ನಿಮ್ಮಂತವರ ಕಟಕರನ್ನು ತೆಗೆದುಕೊಂಡು ಹೋಗಿ ಏನು ಮಾಡ್ತೇನೆ ಗೊತ್ತಾ? ಬಾದಾಮಿ ಬನಶಂಕರಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ತಿಮ್ಮಪ್ಪ, ಪಂಡರಿಪುರ ಪಂಡರಿನಾಥ, ಚಿಂಚಲಿ ಮಾಯಮ್ಮ, ಸೌದತ್ತಿ ಗುಡ್ಡದ ಎಲ್ಲಮ್ಮ, ಇಟಿಗಿ ಭೀಮಮ್ಮನ ದೊಡ್ಡ ದೊಡ್ಡ ಪುಣ್ಯ ಕ್ಷೇತ್ರಗಳ ಮುಂದೆ ಕುಳಿತುಕೊಂಡು ಬೇಡುತ್ತಿರುವ ಕುಂತ ಕುರುಡರಿಗೆ ದಾನ ಮಾಡುತ್ತೇನೆ.
ಕುರುಡ ಕುಂಟರಿಗೆ ದಾನ? ಏ ನಾನು ನಿನ್ನನ್ನು ಇಲ್ಲಿಂದ ಜೀವಂತವಾಗಿ ಬಿಟ್ಟರಲ್ಲವೇ ಈ ಹಣವನ್ನು ಕುರುಡ ಕುಂಟರಿಗೆ ದಾನ ಮಾಡುವುದು. ಈಗಲೇ ನಿನ್ನನ್ನು ಸೂಟ್ ಮಾಡಿ ಬಿಸಾಕಿ ಬಿಡುತ್ತೇನೆ.
ಸೂಟ್ರೆ ಈ ನಾಗನನ್ನು ಸೂಟ್ ಮಾಡುವ.
ಗುಂಡಿಗೆ ನಿನಗಿದೆಯಾ? ಹಾಗಾದರೆ ಸೂಟು ಮಾಡು. ಹ್ಮ್. ಆ ಗುಂಡಿಗೆ ನಿನಗಿಲ್ಲ ಕಾರ್ತಿಕ. ಸುಮ್ಮನೆ ನನ್ನನ್ನು ನನ್ನ ಪಾಡಿಗೆ ಬಿಟ್ಟರೆ ಈ ಹಣವನ್ನು ಭಿಕ್ಷಕರಿಗಾದರೂ ಮುಟ್ಟುತ್ತದೆ. ಇಲ್ಲದಿದ್ದರೆ ನೀನು ಗಳಿಸಿದ ಹಣವೆಲ್ಲ ಕಣ್ಣೆದುರಿಗೆ ಸುಟ್ಟು ಬೂದಿ ಮಾಡಿಬಿಡ್ತೇನೆ ಮಗನ.
ಲೇ ನಾನು ನಾ ಗಳಿಸಿದ ಹಣವನ್ನು ಸುಟ್ಟು ನನ್ನ ಕಣ್ಣೆದುರಿಗೆ ಸುಟ್ಟು ಪೂಜೆ ಮಾಡುವಷ್ಟು ಪುಣ್ಯ ನಿರ್ಣಯ ಅದು ಮಾತ್ರ ಏಳೇಳು ಜನ ಎತ್ತಿ ಬಂದರೂ ಸಾಧ್ಯವಿಲ್ಲ.
ಪುಂಡ ಇನ್ನು ಈ ನಾಗನ ಪುಂಡತನದ ಮೇಲೆ ನಿನಗೆ ಅನುಮಾನವೇ ಕಾರ್ತಿಕ? ಏಳು ಜನ್ಮ ಯಾಕೆ? ಇದೇ ಜನ್ಮ ಸಾಕು ನಿಮ್ಮಂತ ಕಟಕರನ್ನ ಸುಟ್ಟು ಬೂದಿ ಮಾಡಲು. ಹಾಗಾದರೆ ನೋಡಲೇ, ಕಣ್ಣು ತೆಗೆದು ಈ ನಾಗನ ಪುಂಡತನದ ಸಾಹಸವನ್ನು. ಕಾರ್ತಿಕ, ಆ ಗಂಡದಿಯ ಗುಂಡಿಗೆ ತಲೆ ಕಣ್ಣು ತೆಗೆದು ನೋಡಲೇ ಈ ನಾಗನ ಪುಂಡತನದ ಸಾಹಸವನ್ನು.
ಲೇ ನಾನು ಹಣ ಸುಟ್ಟರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ. ಮರ್ಯಾದೆಯನ್ನು ಬಿಟ್ಟು ಬಿಡಿ ಹಣವನ್ನು.
ಬಿಟ್ಟು ಬಿಡಬೇಕಾ? ಏ ಕಾರ್ತಿಕ, ಅದೇನು ಕಿಸ್ಚೋ ಕಿಸಿ ಏನ್ ಹರ್ಕೊಂತ ಹರ್ಕೋ ಮಗನ, ನಾನು ನೋಡಿ ಬಿಡ್ತೇನೆ.
ಲೇ ನಾನು
ಏ ಕುತ್ತೆ, ಅವಾಜ್ ಬಂತರು ಜಾಸ್ತಿ ಆವಾಜ್ ಮಾಡಿದರೆ ಮಗನ ನಿನ್ನನ್ನು ಇದೇ ಬೆಂಕಿಯಲ್ಲಿ ಹಾಕಿ ಸುಟ್ಟು ಬೂದಿ ಮಾಡಿಬಿಡ್ತೇನೆ.
ನಾನ ನನ್ನ ತಂದೆ ತಾತನ ಕಾಲದಿಂದಲೇ ಗುಡ್ಡ ಎತ್ತರಕ್ಕೆ ಗಳಿಸುತ್ತಾ ಬಂದ ಈ ಕಾರ್ತಿಕನ ಹಣ ಸುಟ್ಟು ಈ ರೀತಿ ಮಚ್ಚನ್ನು ಗೂಂಡಗಿರಿ ಮಾಡುವುದು ನಾಗರಾಜನ ಧರ್ಮವಲ್ಲ.
ಧರ್ಮ ಧರ್ಮ ಏನೆನ್ನುವುದು ಈ ನಾಗನಿಗೆ ಚೆನ್ನಾಗಿ ಗೊತ್ತು. ಆದರೆ ಅದನ್ನು ಪಾಲಿಸಬೇಕಂತೇನಿಲ್ಲ. ಆ ಧರ್ಮದ ಗುಣಲಕ್ಷಣಗಳ ಗೊತ್ತು. ಆದರೆ ಈ ನಾಗನ ಬೇಟೆ ನೀನಲ್ಲ. This is ಮಂಡ ಜಗ ಮಂಡ.
ಏ ನಾಗ, ನನ್ನ ಮನೆಗೆ ಬಂದು ನನ್ನ ಕಣ್ಣೆದುರಿಗೆ ನಾ ಗಳಿಸಿದ ಹಣವನ್ನು ರದ್ದು ಪೇಪರ್ ಹಾವಳ ಎಂದೇ ಸುಟ್ಟು ದೊಡ್ಡ ಪುಣ್ಯ ಪುರುಷನಾಗಿ ಹೋದೆ ಆ ಸೊಕ್ಕಿನ ಕುಂದೆ. ಸಮಯ ಸಮಯ ನೋಡಿ ನಿನ್ನ ದೇಹವನ್ನು ಹರಿಹರ ಪಾದಕ್ಕೆ ಪುಷ್ಪವಾಗಿ ಅರ್ಪಿಸದಿದ್ದರೆ ನನ್ನ ಹೆಸರು ಕ್ರಾಂತಿ ಕಡಿ ಕಥನ ಕಾರ್ತಿಕನೇ ಅಲ್ಲ.
ಹೂ ಮಾರಾಕ ಬರ್ತಿದ್ಲ ಗುಂಡಿ, ಇನ್ನು ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ? ಒಂದು ಮುಂಜಾನೆ ಕಾಯಕತ್ತೀನಿ, ಸಾಯಂಕಾಲ ಐದು ಗಂಟೆ ಆದ್ರೂ ಸಿಗಕ ತಯಾರಿಲ್ಲ. ಮುಂದಿನ ಓಣ್ಯಾಗ ಹೋಗಿ ಹುಡುಕಿದ್ರಾಯ್ತು.
ಲೇ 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 ಯಪ್ಪ ಮಾಗುಂಡ, ಎಲ್ಲಿ ಬಂದ?
ಆ ಗುಂಡಿ ಹುಡುಕ್ಲ, ಆ ರೌಂಡ್ ಹುಡುಕ್ಲಿ.
ಆ ಗುಂಡಿ ಹುಡುಕಿ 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 ದಬ್ಬದೈತಲ್ಲೇ ಹೋಗ.
ಲೇ, ಈ ಮಾಗುಂಡ ಆ ಗುಂಡಿ ಹುಡುಕ್ಲಾರ್ದ ಆ ರೌಂಡ್ ಹುಡುಕ್ಲಿ.
ಲೇ ಮಗನ ಮಾಗುಂಡ, ನಿನ್ನ ಸ್ನೇಹಿತಗೆ ಒಂದು ಮಾತು ಹೇಳ್ತೀನಿ ಕೇಳು.
ಹೇಳ.
ಮುಂಜಾನೆ ನಕಲ ಮಾಡಿಕೊಂತ ತಿರ್ಗೋದು ಹೆಣ್ಣಿನ ಬೆನ್ನ ಹತ್ತಿ ದುಡ್ಡು ತಿನ್ಲಾರ್ದ ಒಂದ್ ಸ್ವಲ್ಪ ದುಡ್ದು ಸ್ವಲ್ಪ ಸೆಗಣಿ ತಿಂದು ಬದುಕಪ್ಪ.
ಹ್ಮ್ ಹ್ಮ್
ಸುಳ್ಳು ಹೇಳ್ಬಾರ್ದು ಅಂದ್ರೆ ಆ ದೇವ್ರಿಗೆ ನಿನ್ನ
ಖರೆ ಗುಂಡ, ಸುಳ್ಳು ಹೆಂಗ್ ಹೇಳಲೆ?
ಬಾಯಿಲೆಪ್ಪ ಮಗನ ಬಾಯಿಲೆ.
ಇಲ್ಲ ಬಾಮನ ಕಿವಿಲಿ ಹೇಳ.
ಲೇ ಅಪ್ಪ ಮಾಗುಂಡ, ನೀನ ಕಿವಿಗಾರ ಹೇಳು ಅಪ್ಪ, ಮತ್ತೊಂದ್ರಿಲ್ಲ ಹೇಳು.
ಹಾ,
ಆ ಕ್ವಾಣ ಮುಂದ ಕಿನ್ನೂರು ವರ್ಷ ಗೊಂಬೆ ಹೋದು ಕೋಳ ಹೋದು ಅಂತ ತಂದ. ಆ ಹೋಗಲ್ ಬಿಡು ಮಾಗುಂಡ, ನಮ್ಮೂರಿಗೆ ಹೊಸದಾಗಿ ಹೊಸ ಇನ್ಸ್ಪೆಕ್ಟರ್ ಬಂದರು, ಗೊತ್ತಿಲ್ಲ ನಿನಗ?
ಹೌದಾ? ನಮ್ಮೂರಿಗೆ ಯಾರೇ ಹೊಸ ಇನ್ಸ್ಪೆಕ್ಟರ್?
ಲೇ ಇಂದ್ರಜಿತ್ ಅಂತ ಹೇಳಿ ಬೆಳಗಾವಿ ತರಕಾರಿ ವ್ಯಾಪಾರ ಮಾಡ್ತಿದ್ನಲ್ಲೇ ಅವ.
ಹಾ,
ಆ ಬಾ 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 ಬಾ, ಅದು ಏನೋ ಸೆಕೆಂಡ್ ಪಿ ಯು ಸಿ ಏನೋ ಅಂತಾರಲ್ಲ, ನನ್ಗ ಗೊತ್ತಿಲ್ಲ. ಅವನು ಬರ್ದು ಪಾಸ್ ಆಗಿ ಆ ತರಕಾರಿ ಮಾರ ಬಿಟ್ಟು ಏ ದೊಡ್ಡ ನಿಷ್ಠಾವಂತ ಅಧಿಕಾರಿ ಬಿಡ್ಲಿ ಅವ.
ಅಯ್ಯೋ, ಆ ಗಂಗವ್ರ ಮಗ.
ಹ್ಞೂ ಶಾಣಪ್ಪನ ಮಗ.
ಅಯ್ಯೋ, ಅಲ್ಲಲೇ, ಈಗ ಬಸವಣ್ಣನ ಚೇಂಜ್ ಮಾಡಿ ಇಂದ್ರಜಿತ್ ಇಟ್ಕೊಂಡಾರ.
ಹ್ಞೂ, ಇಂದ್ರಜಿತ್ ನಿಷ್ಠಾವಂತ ಅಧಿಕಾರಿ ಅವ.
ಲೇ, ಅವ ನಮ್ಮೂರಿಗೆ ಕಾಲಿಟ್ಟಾಗಿದ್ದ ನಮ್ಮೂರಾಗ ದ್ಯಾಮಮ್ಮನ ಜಾತ್ರೆ ಆತು.
ಹೌದು ಹೌದು, ನೀನು ಹ್ಮ್
ಆಮೇಲೆ ಹನುಮಪ್ಪನ ಕಾರ್ತಿಕ ಮುಂದಿತ್ತದ, ಹಿಂದಕ್ಕೆ ತಗೊಂಡ್ರ.
ಅವ ಬಂದ ಮೇಲೆ ತರಕಾರಿ ವ್ಯಾಪಾರ ಕುಂತ ಮೇಲೆ ಆತದ.
ಆಮೇಲೆ ಯಮನರಪ್ಪನ ಗುಡಿ ಮುಂದ ತರಕಾರಿ ಮಾರಕತ್ತ ಜನ.
ಇದೆಲ್ಲ ಗಂಗಾವ್ರ ಮಗ ಬಂದ ಮೇಲೆ ಪವಾಡ ಆಗಿದ್ದು.
ಹೌದಲೇ, ಶಾಣಪ್ಪನ ಹಂಗಿದ್ದಿಲ್ಲ ಮಗವ.
ಹ್ಮ್
ಗಂಗವ್ವ ಸ್ವಲ್ಪ ಎಲ್ಲೇ ಹೋಗಿದ್ದಂಗ ಅದಾಳ.
ಇಲ್ಲ ಇಲ್ಲ ಹೋಗಿಲ್ಲ, ಅವಾಗ ಹೋಗ್ಬಿಡ್ಲಿ.
ಹೌದಾ? ಆಹಾ, ಅಂತ ಇಂದ್ರಜಿತ್ ಅಂತ ಒಳ್ಳೆ ಆಫೀಸರ್ ನಮ್ಮೂರ್ ಕಾಲ ನಮ್ಮೂರಾಗ ದೇವ್ರ ಆಗೋಣ ಸಂಜೆ ನಿಲ್ಬೋಲೇ.
ಲೇ ದೇವ್ರ ಗುಡಿಯರಾಗಲಿ ಬಂಗಾರ ಗುಡಿಯರಾಗಲಿ ಒಟ್ಟಿನಲ್ಲಿ ನಮ್ಮೂರಿಗೆ ಹೊಸದಾಗಿ ಇನ್ಸ್ಪೆಕ್ಟರ್ ಬಂದಾರ ಅಂದ್ಮೇಲೆ ಏನು ಒಂದು ನಮ್ಮ ನಮ್ಮೂರಿಂದ ಒಂದು ಸಾಧನ ಹೋದನಲ್ಲ, ಒಂದು ಪತ್ರ ಬರೋಣ.
ಹ್ಮ್ ಹ್ಮ್
ಈ ಪತ್ರದಾಗ ಏನ್ ಬರ್ತಂತ ಓದಿ
ಬಾಲೇತ ಲೇ ಗುಂಡ, ಈ ಪತ್ರ ನಿಮ್ಮ ಮಾವ ಕೊಡ್ಲಿಕ್ಕಾವ ಊಸುಳ ಕನ್ನಡದಾಗ ಬರ್ದಲ್ಲೇ, ಕನ್ನಡದಾಗ. ಇಂಗ್ಲಿಷ್ ಇದ್ರ ಪಟ ಪಟ ಹೇಳಿ ಹೇಳ್ಬಿಡ್ತಿದ್ದೆ ನಾನು.
ನಿನ್ನ ಸಾಲಿಯಿಂದ ದಾರಿ ನನಗೆ ಗೊತ್ತೈತಿ ತಾತ. ಅಲ್ಲಿ ಅಲ್ಲಿ ಯಾರೋ ದೊಡ್ಡ ಸಾಹೇಬ್ ಇದ್ದಾಗ ಬರಕತ್ತಾರ, ಅವ್ರ ಕಡೆಯಿಂದ ಓದ್ತ ಈ ಪತ್ರ.
ಹೌದಿಲ್ಲ, ನಮ್ಮ ದೊಡ್ಡ ಸಾಹೇಬ್ರ ಬರಕತ್ತಾರ, ಬರ್ಲಿ ಬರ್ಲಿಲ್ಲ.
ಲೇ ಮಕ್ಕಳ್ರೆ, ಎದ್ರಿ ಬರೋ ದೊಡ್ಡ ಸಾಹೇಬ್ರ ಬರಂಗಿಲ್ಲ ಅಲ್ಲೇ ದಾರಿ ಬಿಡ್ರಲೇ ನಿಮ್ಮೂರು ಬದಮಾಸ್ ನನ್ನ ಮಕ್ಕಳ್ರೆ.
ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ ನಮಸ್ಕಾರ.
ಆ ಮೋಸಗಾರ.
ಆಟ ಬಿದ್ದಲ್ರಿ ತಂದೆ.
ಕೂತು ಕುಂತೀನ್ರಿ ನಮ್ಗೆ.
ಶರಣ್ ಶರಣಾರ್ಥಿ.
ನಾವಿನ್ನೂ ಬಸವಣ್ಣನಾಗಿಲ್ರಿ ಅಪ್ಪ.
ರಾಮ್ ರಾಮ್ ರೀ ದಣಿ.
ರಾಮ್ ರಾಮ್ ರೀ ದನ.
ಅಲ್ಲೇ ಮಾಗುಂಡ, ಈ ಸಾಹೇಬ್ರ ಸ್ವಲ್ಪ ಯಾಕೋ ಊಟ ಕಾಣ್ತದಂದ್ರ.
ಎಲ್ಲಿ?
ಹಾ ಹೋಗ್ಲಿ ಬಿಡ್ಕೊಂಡಿ, ನಮಸ್ಕಾರ ವಿಷಯ ಹಾಳಾಗಿ ಹೋಗ್ಲಿ. ನಮ್ಮವ್ವ ನಮ್ಮ ಊರಿಂದ ಒಂದು ಪತ್ರ ಬರೋಣ, ಇದ್ರಾಗ ಓದಿ ಒಂದು ಏನ್ ಬರ್ತೈತೆ ಬರೋಣ.
ಯಾಕೆ ನಿಮ್ಗೆ ಓದಕ್ ಬರಂಗಿಲ್ಲ ಮಕ್ಕಳ್ರೆ?
ಹೌದ್ರಿ, ನಮ್ಗೆ ಓದಾಕ್ ಬರಲ್ಲ, ಅದಕ್ಕ ನಿನ್ ಕೈಯಾಗ ಕೊಟ್ಟಿವಿ ಓದಾಕ ಪತ್ರನ.
ನಾ ಓದ್ತೀನಿ, ನಿಮ್ಮ ತೂತ್ ಎರಡು ಬೇರೆ ಕಡೆ ಇಟ್ಟು ಕೇಳ್ರಿ.
ಹ್ಮ್ ತೂತ.
ಕಿವ್ಯಾಗ ಕಿವಿ ತೂತಲೇ.
ಯಾವ ನಾ ಬ್ಯಾರೆ ಮಾಡಿದ್ ಮತ್ತೆ.
ಹ್ಮ್
ಆ, ನಿಮ್ಮ ಸ್ವಾಮಿ ತಿಳಿಸೋದೇನೆಂದರೆ, ಇಲ್ಲಿ ಭಾರಿ ಮಳೆಯಿಂದ ಬೆಳೆಗಳು ಒಣಗುತ್ತಲಿವೆ.
ಹ್ಮ್
ಅಲ್ಲಿ
ಬಾರಿ ಮಳೆನು ಮಳೆ
ಅಲ್ಲಿ ಭಾರಿ ಬಿಸಿಲಿನಿಂದ ಬೆಳೆಗಳು ಪಳಪಳ ಹೊಳೆಯುತ್ತಿವೆ. ನಾನು ಸಣ್ಣನಿದ್ದಾಗಲೇ ಶಿವನ ಪಾದ ತೊಳೆಯಕ್ಕೆ ಬಂದೇನೆ. ಏನ ನೀವು ಯಾವಾಗ ಬರ್ತಿಲ್ರಿ? ಬೇಕಪ್ಪ ನಮ್ಮ ಮಕ್ಕಳ್ರೆ. ನೀವು ದಿನಾಲು ಹೊಟ್ಟಿಗೆ ರೊಟ್ಟಿಯನ್ನು ತಿನ್ನದೆ ರೊಚ್ಚನ್ನು ತಿಂದು ನನಗೆ ರೊಟ್ಟಿಯನ್ನು ಕಳಿಸಬೇಕು. ಇಂತಿ ನಿಮ್ಮ ಸೋದರವಾದ ದೊಂಡಪ್ಪ.
ಎಷ್ಟು ಚಂದ ಲ್ಯಾಪು ಸಾಹೇಬ್ರು ಪತ್ರನ ಅದು ದು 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 ದುಂಡಪ್ಪ ಅಲ್ರಿ ಅದ ದೊಂಡಪ್ಪ ರೀ ಅದ.
ಹಾ,
ಅವ ಎಷ್ಟಾಗೈತ್ರಿ ನಿಮ್ಮದು?
ಏನ?
ಸಾಲಿ ಸಾಲಿ ಎಂದೆ.
ನಾವು ರಾಮದುರ್ಗ ತಾಲೂಕು ಬೆಂಗಳೂರಲ್ಲಿ ಎಮ್ಮಿ ಓದಿದ್ದೀವಿ.
ಅವ
ಅಂದಂಗ ನೀವು ಹೆಸರು ಏನ್ರಿ ಸಾಹೇಬ್ರ?
ನನ್ನ ಹೆಸರ
ಹ್ಮ್
ಗುಂಡಿ.
ಗುರುನ ಅಲ್ಲ, ಮರನಲ್ಲಲೇ. ನಾನು ಮರ ಗುಂಡಿ ಲೇಪಾಗ.
ಅಲ್ಲ, ನಾ ಗುಂಡಿ ಅನ್ನೋದು ನೀ ಹೆಂಗ್ ಕಂಡು ಹಿಡ್ದಿ?
ಅಷ್ಟು ಗೊತ್ತಾಗಲಕ್ಕಂತಂದ್ರ ನಾನ್ ಯಾಕೆ ಹುಟ್ಟಬೇಕು ಕಡ್ಡಿ ಮೂಲಿ ಮನೆ ಗಂಗಮ್ಮನ ಮೊಮ್ಮಗನಾಗಿ.
ಮಾಗುಂಡದ ಕುಡ್ದ ಗೊತ್ತಾಗಿದ್ರೆ ನಾನು ಗೊತ್ತಾಗಲ್ಲ ಅಂತಂದ್ರ ನಾನ್ ಯಾಕೆ ಕೊಟ್ಟಬೇಕು ಗೊಡ್ರಾಳಿ ಮೂಕಪ್ಪನ ಕೊಡಕ್ಕಾಗಿ. ಹಾ, ಇದು ಏನು ನನ್ನ ವೇಷ?
ಇದು ಇದು ಗುಂಡಿ ರಕ್ಷಣೆ ವೇಷ ನೋಡ್ರು.
ಏನು
ನಾವು ಸ್ವಲ್ಪ ಲಂಗ ದಾವಣಿ ಹಾಕೊಂಡು ರಸ್ತೆ ಹಿಡಿದು ಹೊಂಟ್ರ ಸಾಕು, ನಿಮ್ಮಂತ ಮಂಗ್ಯಾನ ಮಕ್ಕಳು ಸುಮ್ಮನೆ ಕುಂದಿರ್ತೀರ.
ಹ್ಮ್ ಮತ್ತೇನ್ ಮಾಡ್ತಾರ?
ಒಬ್ಬ ಕಣ್ಣ ಹೊಡಿತಾನ, ಒಬ್ಬ ಸಿರ ಹೊಡಿತಾನ, ಒಬ್ಬ ಏನು ಕೊಡ್ತಾವ ದೋಸ್ತ, ಏನು ಫಿಗರ ಏನು
ಹ್ಮ್ ಮತ್ತ ಹ್ಮ್ ಪುಟ್ಟ ದೋಸ್ತ ನೋಡಿ.
ಅವನವನು ಕೊತ್ತಲನ್ನ ಕೇಳಿ ಕಬ್ಬಿನ ಪಡಕ ಅಂತವು. ಹುಟ್ಟಿದಿ ಹುಡುಗಿ ನನಗಾಗಿ, ಹತ್ತಿ ಹೊಲಕ ಬಾರಲಿ ಹುಡುಗಿ, ಅಥವಾ ಹತ್ತಿ ಹೊಲಕ ಕರಿತಾನ, ಒಬ್ಬ ಕಬ್ಬಿನ ಪಡಕ ಕರಿತಾನ. ಅದಕ್ಕ ಇವ್ರ ಕಾಟ ತಪ್ಸಕ ಈ ತರ ವೇಷ ಹಾಕೊಂಡು ಬಂದೇನ್ ನೋಡ.
ಈ ವೇಷ ಹಾಕಿದ್ರೆ ಕಾಟ ತಪ್ಪತ್ತ ತಿಳಿದಿ ಎಲ್ಲಿ ನೀನು?
ಹೌದು, ಯಾಕ
ಚಾನ್ಸೇ ಇಲ್ಲ.
ಯಾಕ?
ಯಾಕಂದ್ರ ನಿನ್ನ ಬಿಟ್ಟು ನಮಗ ಬಾಳಕ್ಕಾಗಲ್ಲ, ಅದಕ್ಕ.
ಹೌದಾ? ನಮ್ಮ ಚಲೋ ಅಂತಂದ್ರ ಮತ್ತೆ ಈಗ ಏನ್ ಮಾಡೋದು?
ಹೌದೇ ನನ್ನ ಚಲುವೇ?
ಹಾಗಾದ್ರ ಹಾಡೇ ನನ್ನ ಒಲವೇ.
ಬಾಂಗಡಿಯ ಬಾಂಗಡಿಯ ಬಾಂಗಡಿ ಮೀನು ಬಳುಕಿದಾಗ, ಬಾಂಗಡಿ ಮೀನು ಬಳುಕಿದಾಗ ಎದೆತಾಳ ಬಳುಕಿತಲ್ಲ.
ಬಾಂಗಡಿ ಬಲೆಗೆ ಬಿದ್ದಾಗ, ಬಾಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ.
ಪ್ರೀತಿಸೋರು ಸಾಯೋದಿಲ್ಲ ಇದ್ದಾಗ ಪ್ರೀತಿಸೋಣ.
ಏಳು ಜನ್ಮ ಪ್ರೀತಿಗಿಲ್ಲ, ಮರು ಜನ್ಮ ಬೇಕಿಲ್ಲ.
ಈ ಜನ್ಮ ಈ ದಿನ ಈ ಕ್ಷಣ ಸಾಕು. It's okay ಈ ಪ್ರೀತಿಗೆ.
It's okay.
ಬಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ.
ಪೊರ ಪೊರ ನೀನು ಕವಿಯಾಗಿದ್ಯಾವಾಗ?
ಪೊರಿ ಪೊರಿ ನೀನು ಮನಸ್ಸಲ್ಲಿ ಇಳಿದಾಗ,
ಚೊರ ಚೊರ ಮನಸ್ಸು ಕದ್ದಿತ್ತು ಯಾವಾಗ?
ಚೊರಿ ಚೊರಿ ಹೃದಯ ಒಂದು ಕ್ಷಣ ನಿಂತಾಗ, ಮಾಯ ಮಾಯ ಪ್ರೀತಿಗೆ ನೂರಾರು ಕಣ್ಣುಗಳು, ಆ ನವಿಲ ಗರಿಯಲ್ಲಿ ಮೆರೆದಾಡೋ ಕನಸುಗಳು.
It's okay.
It's okay.
ಈ ಪ್ರೀತಿಗೆ.
ಅಂಗಡಿ ಮೀನು ಬಳುಕಿದಾಗ ಎದೆ ತಾಳ ಬಳುಕಿತಲ್ಲ.
ಅಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿಯಿತಲ್ಲ.
ಹಳ್ಳಿ ಹಳ್ಳಿ ಹುಡುಗಿ ಕಂಡಿದ್ಯಾವಾಗ?
ರೈತ ರೈತ ನೀನು ಬೆಳೆಯನ್ನು ಬಿತ್ತಾಗ,
ಮಲ್ಲಿ ಮಲ್ಲಿ ಹೂವು ಅರಳಿದ್ದು ಯಾವಾಗ?
ಮಾಲಿ ಮಾಲಿ ಪನ್ನೀರು ಮೈಯನ್ನು ಸೋಕಿದಾಗ, ಮಲೆನಾಡಿನ ಮಲ್ಲ ನೀಡುವೆ ನಿಂಗೆ ಎಲ್ಲ.
ಈ ಮಲ್ಲನ ನಾಡಿನಿ ಮನದ ಗುಡಿಯಲ್ಲೋ ನೀ. ಈ ಜನ್ಮ, ಈ ದಿನ, ಈ ಕ್ಷಣ ಸಾಕು. It's okay.
It's okay.
ಈ ಪ್ರೀತಿಗೆ ಬಂಗಡಿ ನೀನು ಬಳುಕಿದಾಗ ಎದೆ ತಾಳ ಬಳುಕುತ್ತಲ್ಲ.
ಬಾಂಗಡಿ ಬಲೆಗೆ ಬಿದ್ದಾಗ ಮನದಾಳ ತಿಳಿತಲ್ಲ.